ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಈಚರ್ ಒಂದು ಟ್ರಕ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಬಿಜಾಪುರ್ನಲ್ಲಿ ಇರೋದು.
ಬಿಜಾಪುರ.
ಹಾಂ, ಬಿಜಾಪುರ, 2012 ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
Owner third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಏನೂ ಪ್ರಾಬ್ಲಮ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಸಮಥಿಂಗ್ 1.80ರ ತನಕ ಆಗಿದೆ ಸರ್.
1.80 ಆಯ್ತಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಮುಂದಿನ ಹೊಸವು ಅವೆ. ರೀಸೆಂಟ್ಲಿ 7-8 ದಿನ ಆಯ್ತು ಹಾಕಿ.
ಹ್ಞೂ ಹ್ಞೂ
ಆಮೇಲೆ ಹಿಂದಿನೂ ಒಂದು 50-60% ಇದೆ ಸರ್.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನು ಪ್ರೈವೇಟ್ ಇದೆ ಸರ್, ಅದು ಕ್ಲೋಸ್ ಮಾಡಿ ಕೊಡ್ತೀನಿ.
ಕ್ಲೋಸ್ ಮಾಡಿಕೊಡ್ತೀರಾ?
ಇಲ್ಲಾಂದರೆ ಕಂಟಿನ್ಯೂ ಬಿಟ್ಟು ಕೊಡ್ತೀನಿ.
ಎಷ್ಟು ಬರುತ್ತೆ EMI?
EMI 17,000 ಇದೆ ಸರ್.
ಎಷ್ಟು ಕಂತಿದೆ ಬಾಕಿ?
ಬಾಕಿ ಒಂದು ಅಷ್ಟೊಂದು ನೆನಪಿಲ್ಲ ಸರ್.
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ ಒಳಗಡೆ?
ಏನೂ ಇಲ್ಲ ಸರ್.
ಏನು ಮಾಡಿಸಿಲ್ಲ.
ಹೆಂಗಿದೆ ಹಾಗೆ ಇದೆ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
8 ರಿಟರ್ನ್ ಪಾಸಿಂಗ್ ಇದೆ ಸರ್.
8.5 ಟನ್.
ಹೌದು.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ MT ಒಂದು 7.5.
MT.
7, 7.5.
ಲೋಡ್ ಆದರೆ?
ಲೋಡ್ ಆದರೆ ಒಂದು 6.
6 ಕೊಡುತ್ತೆ.
ಹಾಂ ಸರ್.
ಲೊಕೇಶನ್ ಇಲ್ಲ ಅಂದರೆ ಗಾಡಿ ಇರೋದು?
ಬಿಜಾಪುರ ಸರ್, ತಿಕೋಟನಲ್ಲಿ.
ಬಿಜಾಪುರ. ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ರೇಟ್ 6 ಬಂದರೆ ಕೊಡ್ಬೇಕಂತ ಮಾಡತ್ತೀನಿ.
6 ಲಕ್ಷ.
ಹ್ಞೂ.
ಲೋನ್ ಕ್ಲೋಸ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಕ್ಲೋಸ್ ಅಂದರೆ ಲೋನ್ ಕ್ಲೋಸ್ ಮಾಡಿ ಕೊಡ್ತೀನಿ, ಇಲ್ಲಾಂದರೆ ಅವ್ರಿಗೆ ಕಂಟಿನ್ಯೂ ಬೇಕಂದ್ರೂ ಕಂಟಿನ್ಯೂ ಬಿಟ್ಟು ಕೊಡ್ತೀನಿ.
6 ಲಕ್ಷ ಏನು ಫೈನಲ್, ಹೆಚ್ಚು ಕಮ್ಮಿ ಆಗುತ್ತೆ ಇದು ಗಾಡಿ?
ಒಂದು 10-20 ಸಾವಿರ ರೂಪಾಯಿ ಆ ಕಡೆ ಈ ಕಡೆ.
ಒಂದು 5-10 ಸಾವಿರ ಬಿಡ್ತೀರಾ?
ಹಾಂ, ಹ್ಞೂ.
ಈಚರು 2000 ಎಷ್ಟು ಮಾಡಲು?
12 ಮಾಡಲು, 7ನೇ ತಿಂಗಳು.
ಓನರು?
BS3 owner, ಮೂರನೇ ಓನರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
ಹಾಂ.